ಇಂದು ಮಾನ್ವಿ ಪಟ್ಟಣದಲ್ಲಿ ಸಿಡಿಲು ಬಡಿದು ಮನೆ ಭಸ್ಮ. ಪಟ್ಟಣದ ವಾರ್ಡ್ ನಂಬರ್ 9 ಸೋನಿಯಾ ಗಾಂಧಿ ನಗರದಲ್ಲಿ ಭಾರೀ ಸುರಿದ ಮಳೆ, ಗಾಳಿ, ಸಿಡಿಲಿಗೆ ಭಯಭೀತರಾದ ಸ್ಥಳೀಯರು. ದಿಢೀರನೆ ಪ್ರಾರಂಭವಾಗಿರ್ತಕ್ಕಂಥ ಗಾಳಿ ಹಾಗೂ ಮಳೆಯಲ್ಲಿ ಸಿಡಿಲು ಬಡಿದು ಅಂಬರೀಶ್ ತಂದೆ ಬಾಲಪ್ಪ ಎಂಬ ವ್ಯಕ್ತಿಯ ಮನೆಯು ಸಂಪೂರ್ಣವಾಗಿ ಬೆಂಕಿಗೆ ಆಹುತಿಯಾಗಿದೆ. ಇನ್ನು 15 ದಿನ ಬಾಕಿ ಇತ್ತು ತಂಗಿಯ ಮದುವೆ ಇದೆ ಎಂದು ತಂದಿದ್ದ 4.5 ಲಕ್ಷ ರೂಪಾಯಿ ಹಣ, ಒಡವೆ, ಬಟ್ಟೆ ಎಲ್ಲವೂ ಸುಟ್ಟು ಭಸ್ಮವಾಗಿದೆ ಎಂದ ಮನೆಯ ಮಾಲೀಕ ತಿಳಿಸಿದ್ದ. ಯಾರಿಗೂ ಯಾವುದೇ ತರಹದ ಅಪಾಯ ಆಗಿಲ್ಲ. ದೈವ ಅಂದ್ರೆ ಮನೆಯಲ್ಲಿ ಯಾರೂ ಇಲ್ಲದ ಕಾರಣ ಎಲ್ಲರ ಪ್ರಾಣ ಅಪಾಯದಿಂದ ಪಾರಾಗಿದೆ. ಮನೆಯು ಸಂಪೂರ್ಣವಾಗಿ ಬೆಂಕಿಗಾಹುತಿಯಾಗಿದೆ. ಟಿನಿನ ಚವಣಿ ಕುಸಿದು ಬಿದ್ದಿವೆ. ಮನೆಯೊಳಗಿದ್ದ ಎಲ್ಲ ಪೀಠೋಪಕರಣಗಳು, ಬಟ್ಟೆಗಳು, ಪಾತ್ರೆಗಳು ಮತ್ತು ಇತರ ಬೆಲೆ ಬಾಳುವ ವಸ್ತುಗಳು ನಾಶವಾಗಿವೆ. ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಎಲ್ಲರೂ ತಮ್ಮ ತಮ್ಮ ಕೆಲಸಕ್ಕೆ ಎದ್ದು ಹೋದಾಗ ಈ ಘಟನೆಯಾಗಿದೆ ಎಂದು ಮನೆಯ ಮಾಲೀಕ ತಿಳಿಸಿದ್ದ.
ಎಷ್ಟಿತ್ತು ಅಂದಾಜು?
ಸ್ವಲ್ಪ ಕಾಣಕ್ಕಿಲ್ಲ ಸರ್, ಎಲ್ಲ ಬೂದಿ ಆಗ್ಬಿಟ್ಟು.
ಅಲ್ಲ, ಎಷ್ಟಿತ್ತು ರೊಕ್ಕ?
4.5
4,500. ಮನೆಯವ್ರು ಯಾರು?
4.5 ಲಕ್ಷ ಸರ್.
4.5 ಲಕ್ಷ ಇತ್ತ?
ಮದುವೆ ಇತ್ತು ಸರ್, ಇದು ಒಂದು ತಿಂಗಳ 15 ದಿನ.
ಹ್ಮ್ ಹ್ಮ್
ಹ್ಞೂ, ಮುಗೀತು ಮದುವೆ.
ಹ್ಮ್ ಹ್ಮ್
ಬಂಗಾರ ತಂದಿದ್ರು.
ಹ್ಮ್ ಮತ್ತೆ ಬಂಗಾರ ಇತ್ತೇನಾದ್ರು?
ಹಾಂ, ಬಂಗಾರ ಮಾಡ್ತಾರೆ, ಬಂಗಾರ ಮಾಡಿಸಿದ್ದೀನಿ ಇಲ್ಲ ರೀ, ಏನು
ಅವೆಲ್ಲ ತೆಗೆದ್ರೇನೆಲ್ಲ?
ಏನಿಲ್ಲ ಸರ್, ಎಲ್ಲ ಹೋಗ್ಬಿಡುದು. ಏನ್ ನೋಡ್ರಿ, ಬೂದಿ ಬೂದಿ ಆಗೈತ್ರಿ, ಎಲ್ಲಿ ಅಂತ ತೆಗಿಯೋದು?
ಊರಾಗ ಹೋಗಿದ್ದು ಗೊತ್ತಿದ್ರೆ ಗೊತ್ತಿಲ್ಲ.
ಕಾರ್ಡು, ಮನೆ ಡಾಕ್ಯುಮೆಂಟ್ ಏನಾದ್ರು?
ಎಲ್ಲ ಎಲ್ಲ ಸರ್, ಎಲ್ಲ.
ಎಲ್ಲ ಆಧಾರ್ ಕಾರ್ಡ್ ಇಲ್ಲ, ಡಾಕ್ಯುಮೆಂಟ್ ಎಲ್ಲ, ಮನೆ ಪತ್ರದ್ದು ಎಲ್ಲದ್ದು, ದುಡ್ಡು ಮತ್ತೆ ಬಂಗಾರ ಎಲ್ಲ ಖಾಲಿ ಸರ್, ಏನೇನಿಲ್ಲ.
ಹ್ಮ್ ಹ್ಮ್
ಇದು ಬಟ್ಟೆ ಒಂದೇ ಐತಿ ನೋಡಿ ಸರ್, ಅಷ್ಟೇ.
ಹ್ಮ್ ಎಷ್ಟು ಎಷ್ಟು ಎಷ್ಟಿದ್ದು ದುಡ್ಡು ಅದ್ರಾಗ?
ಇದು ಒಂದೇ ಐತಿ ಬಟ್ಟೆ. 4.5 ಲಕ್ಷ ಸರ್.
4.5 ಲಕ್ಷ. ಏನದು ಬ್ಯಾಂಕ್?
ಮದುವೆಗಂತ ತಗೊಂಬಂದಿಟ್ಟಿವಿ ಸರ್ ಅದನ್ನ, ನಮ್ಮ ತಂಗಿ.
ಯಾರ ಮದುವೆ? ತಂಗಿದ?
ಇನ್ನೊಂದು 15 ದಿವಸ ಮದುವೆ ಸರ್.
ಹಾ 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 ಅಲ್ಲ, ಮನೇಲಿ ಯಾರು ಇದ್ದಿಲ್ಲ?
ಯಾರು ಇದ್ದಿಲ್ಲ ಸರ್. ನಾವು ವ್ಯಾಪಾರಕ್ಕೆ ಹೋಗಿ ಸರ್, ನಾವು ವ್ಯಾಪಾರ ಮಾಡತ್ತಾನ ಏನೇನಿಲ್ಲ ಸರ್ ನಮಗೆ.
ಏನ್ ವ್ಯಾಪಾರ ಮಾಡ್ತೀರಿ?
ಹಣ್ಣಿನ ವ್ಯಾಪಾರ ಸರ್.
ಹ್ಮ್ ಹ್ಮ್ ಯಾವ ಮಾನ್ವಿ ನಾವು ಹೋಗಿದ್ದು?
ಇದೇ ಸರ್ ಮನೆ.
ಇದನ್ನ ಹಿಂಗಾಗಿದೆ ಅಂತ ಹೇಳಿದ್ರಾ?
ಹಾಂ ಸರ್.
ಹ್ಮ್ ಹ್ಮ್ ಅದೇನು ಈಚಲ್ ಬಾರಿಗೆ ಮಾಡ್ತಾರ?
ಹಾಂ ಸರ್, ಅದೇ ಕೆಲಸ ನಮ್ದು. ಹಣ್ಣಿನ ವ್ಯಾಪಾರ, ಆ ವ್ಯಾಪಾರ ಎಲ್ಲ ಸರ್ ನಮ್ದು ವ್ಯಾಪಾರ.
ಹ್ಮ್ ಹ್ಮ್ ಹ್ಮ್
ನಮಗೆ ಹೊಲ ಎಲ್ಲ ಏನಿಲ್ಲ ಸರ್, ಮನೆ ಅಷ್ಟೇ.
ಹ್ಮ್ ವ್ಯಾಪಾರ ಮಾಡಿ ಬದುಕ್ತು.
ಇದ್ದಿದ್ದು ಮನೆ ಕೂಡ ಇದಾಗ್ಬಿಟ್ಟು ಸರ್.
ಮಿಷನ್ ಮನೆ ತಂಗಿ.
ನಾವು ಮನೆ ತಗೊಂಡು ಸರ್ ಮಿಷನ್ ಈಗ.
ಇದ್ಯಾರು ಹೆಣ್ಮಕ್ಳು ಕಲಿತಿದ್ರ ಮಿಷನ್?
ಮದುವೆ ಆಗ್ಯಾವ್ರಿ.
ಅಡಿಗೆ ಮಾಡಾಕ ಯಾವ ಖಾರ ಉಪ್ಪು ಏನೇನಿಲ್ಲ ಸರ್, ಎಲ್ಲ ಖಾಲಿ.